ಬೀದರ್ನಲ್ಲಿ ಡಬಲ್ ಹಣದ ಆಸೆ ತೋರಿಸಿ ನಿವೃತ್ತ ಯೋಧರಿಂದ ಕೋಟಿ ಕೋಟಿ ಪಂಗನಾಮ ಹಾಕಿರುವಂತ ಸ್ಟೋರಿ ಇದು. ನೋಡಿ, ದುಡ್ಡು ಅಂತಂದ್ರೆ ಹೆಣ ಕೂಡ ಬಾಯಿ ಬಿಡುತ್ತೆ ಅಂತ ಹೇಳ್ತಾರೆ. ಅದರಲ್ಲೂ ಈಗಿರುವಂತ ಪರಿಸ್ಥಿತಿ ನೋಡ್ತಾ ಇದ್ರೆ ಕಳ್ಳರ ಸಂಖ್ಯೆ ಅಥವಾ ಈ ದರೋಡೆ ಸಂಖ್ಯೆಗಳು ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಕಾರಣ ಒಂದ್ ಕಡೆ ಚಿನ್ನದ ಬೆಲೆ ಜಾಸ್ತಿ ಆಗ್ತಾ ಇದೆ, ಜೊತೆಗೆ ಕೆಲವೊಂದಿಷ್ಟು ವಸ್ತುಗಳ ಬೆಲೆ ಏರಿಕೆ ಆಗ್ತಾ ಇದೆ. ಇದನ್ನೇ ಬಂಡವಾಳ ಮಾಡ್ಕೊಂಡು ನೋಡಿ ಹಿಂಗೆ ಹಣ ಡಬಲ್ ಮಾಡ್ಕೊಡ್ತೀವಿ ಅಂತ ಮಾಜಿ ಸೈನಿಕರಿಗೆ ಮೋಸ ಮಾಡಿಬಿಟ್ಟಿದ್ದಾರೆ. 4 ಜನಕ್ಕೆ 1 ಕೋಟಿ ರೂಪಾಯಿ ಪಂಗನಾಮ ಹಾಕಿರೋದು. ಬಾಲ್ಕಿಯ ಸೋಮಾಪುರ ಗ್ರಾಮದ ಮಾಜಿ ಯೋಧ ಹರಿದಾಸ್ ಅನ್ನೋರಿಗೆ ಬಾಲ್ಕಿ ನಗರದ ಬಾಡಿಗೆ ಮನೆಯಲ್ಲಿ ವಾಸವಿದ್ದ ಹರಿದಾಸ್ ಅವರು ಡಬಲ್ ಹಣದ ಆಸೆ ತೋರಿಸಿ ಪರಿಚಯಸ್ಥರಿಗೆ ವಂಚನೆ ಮಾಡಿರೋದು ಅವರೆಲ್ಲ. ಹರಿದಾಸ್ ಅವರಿಗೆ ಜೊತೆಗೆ ಇನ್ನೊಂದು 3 ಜನಕ್ಕೆ. ಧನರಾಜ್ ಎಂಬಾತರಿಂದ 25 ಲಕ್ಷ ರೂಪಾಯಿ, ಅಮರ್ ಅನ್ನೋರಿಂದ 29 ಲಕ್ಷ, ರಾಹುಲ್ ಅನ್ನೋರಿಂದ 23 ಲಕ್ಷ, ವಿಜಯಲಕ್ಷ್ಮಿ ಅವರಿಂದ 22 ಲಕ್ಷ ಮೋಸ ಆಗಿದೆ. ಬಾಲ್ಕಿ ಠಾಣೆಯಲ್ಲಿ ಇಬ್ಬರ ವಿರುದ್ಧ ವಂಚನೆ ಪ್ರಕರಣ ದಾಖಲಾಗಿದೆ. ಮಾಜಿ ಯೋಧರಾದ ಹರಿದಾಸ್, ಸಂತೋಷ್ ವಿರುದ್ಧ ಕೇಸ್ ದಾಖಲಾಗಿದೆ.
ನಿಮಗೆ ಹುಟ್ಟಿದ ಅಂತ ಇದೊಂದು
ಇಬ್ಬರು ಮಾಜಿ ಸೈನಿಕರು ಭರೋಸೆ ಏನ್ ಮಾಡಿದ್ರಿ ಪೇಮೆಂಟ್
ಡೀಟೇಲ್ಸ್ ಕೊಡ್ತಾರೆ ಇದ್ರ ಬಗ್ಗೆ ನಮ್ಮ ಬೀದರ್ ಪ್ರತಿನಿಧಿ ರಾಜ್ಕುಮಾರ್ ಫೋನ್ ಸಂಪರ್ಕದಲ್ಲಿ. ರಾಜ್ಕುಮಾರ್, ಹೆಂಗ್ ಮೋಸ ಮಾಡಿದ್ದು, ಯಾರ್ಯಾರಿಗೆ ಮೋಸ ಮಾಡಿದ್ದಾರೆ?
ಖಂಡಿತವಾಗ್ಲೂ ಶರತ್, ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನಲ್ಲಿ ಇಬ್ಬರು ಮಾಜಿ ಯೋಧರು ಕಲ್ತಿ ಸುಮಾರು 10ರಿಂದ 15 ಜನಗಳಿಗೆ ಮೋಸ ಮಾಡಿದ್ದಾರೆ ಅಂತ ಹೇಳ್ಬೋದು. ಆನಂದ್ರೆ ಬಾಡಿಗೆ ಮನೇಲಿ ಇಟ್ಕೊಂಡು ಸುತ್ತಮುತ್ತ ಜನರು ಇರ್ತಾರೆ, ಅವರಿಗೆ ನಾನು ಮಾಜಿ ಯೋಧನಿದ್ದೀನಿ ಅಂತಂದಾಗ ಎಲ್ಲೋ ಒಂದ್ ಕಡೆ ಜನರಿಗೆ ಒಂದು ಯೋಧನೇ ಅಂತ ಹೇಳ್ತಾ ಇದ್ದಾನೆ, ಸೈನಿಕ ಆಗ್ತದೆ, ಅವ್ನ ಯಾಕೆ ಮೋಸ ಮಾಡ್ತಾರೆ ಅಂತ ಹೇಳಿ ಅವರಿಗೆ ನಂಬಿ 10 ಲಕ್ಷ, 15 ಲಕ್ಷ, 20 ಲಕ್ಷ, 25 ಲಕ್ಷ ಆ ತರ ದುಡ್ಡು ಸುಮಾರು ಜನ ಕೊಟ್ಟಿರ್ತಾರೆ ಅವರಿಗೆ. ರಿಯಲ್ ಎಸ್ಟೇಟ್ ಅಲ್ಲಿ ಹಾಕಿ ನಿಮ್ಗೆ ದುಡ್ಡು ಡಬಲ್ ಮಾಡ್ಕೊಡ್ತೀನಿ ಅಂದಾಗ ಇತ್ತೀಚಿನ ದಿನಗಳಲ್ಲಿ ಯಾಕಂದ್ರೆ ಈ ತರ ಮೋಸ ಮಾಡ್ತಾ ಇರೋದು ಸಾಕಷ್ಟು ಜನ ಕಂಡು ಬರ್ತಾ ಇದೆ. ಎಲ್ಲೊಂದ್ ಕಡೆ ಬಾಲ್ಕಿ ಜನರು ಯೋಧ ಅಂದ ತಕ್ಷಣ ಅವರು ಯಾವ್ದು ಹಿಂದೆ ಮುಂದೆ ನೋಡಿಲ್ಲ. ಹಾಗಾಗಿ ಅವರು ಅವನ ಮೇಲೆ ಕಣ್ಮುಚ್ಚಿ ನಂಬಿ ಅವನಿಗೆ ಒಂದು ದುಡ್ಡು ಕೊಟ್ಟಿದ್ದಾರೆ. ಹಾಗಾಗಿ ದುಡ್ಡು ಕೊಟ್ಟು ಏನು 2-3 ತಿಂಗಳಲ್ಲೇ ಆ ಏನು ಯೋಧ ಏನಿದ್ದಾರೆ ಅವರು ಇಲ್ಲಿಂದ ಫರಾರಿಯಾಗಿ ಹೈದರಾಬಾದ್ ಕೂಡ ಕೆಲಸ ಮಾಡಕ್ ಹೋಗ್ತಾರೆ. ಇವರು ಸುಮಾರು ದಿನದಿಂದ ಅವರಿಗೆ ಸಂಪರ್ಕ ಮಾಡ್ತಾ ಇದಾರೆ, ಸಂಪರ್ಕ ಮಾಡಕ್ ಹೋಗ್ತಾ ಇದಾರೆ, ಏನಾಯ್ತು ದುಡ್ಡು ಏನಿಲ್ಲ ಅಂದಾಗ ಅವರು ಯಾವುದೇ ರೀತಿ ರೆಸ್ಪಾನ್ಸ್ ಮಾಡಲ್ಲ. ಹಾಗಾಗಿ ಅವಾಗ ಗೊತ್ತಾಗಿರುತ್ತೆ ನಮ್ಮ ದುಡ್ಡು ಮೋಸ ಆಗಿದೆ ಅಂತ. ಇವರು ಭಾಲ್ಕಿ ನಗರ ಪೊಲೀಸ್ ಸ್ಟೇಷನ್ ಠಾಣೆಯಲ್ಲಿ ಹೋಗಿ ಒಂದು ಕಂಪ್ಲೇಂಟ್ ಕೂಡ ಇಬ್ಬರು ಯೋಧರ ಮುಂದೆ ಇಬ್ಬರು ಯೋಧರ ಮೇಲೆ ಒಂದು ಕಂಪ್ಲೇಂಟ್ ಕೂಡ ಮಾಡ್ತಾರೆ. ಕಂಪ್ಲೇಂಟ್ ಮಾಡಿ ಇವಾಗ ಪೊಲೀಸರು ಕೂಡ ಅದರ ಬಗ್ಗೆ ತನಿಖೆ ನಡೀತಾ ಇದಾರೆ. ದುಡ್ಡು ಯಾರಿಗೆ ಕೊಟ್ಟಿದ್ರು, ಹೆಂಗ್ ಕೊಟ್ಟಿದ್ರು ಅಂತ ಹೇಳಿ. ಎಲ್ಲೋ ಒಂದ್ ಕಡೆ ಯೋಧರ್ ಅಂತ ಹೇಳಿದಾಗ ಏನಂದ್ರೆ ಜನರು ಸಾಮಾನ್ಯವಾಗಿ ನಂಬಿಡ್ತಾರೆ. ಹಾಗಾಗಿ ಅದೇ ನಂಬಿಕೆ ಗೊತ್ತಾ ಯೋಧರು, ಇಬ್ಬರು ಯೋಧರು ಒಂದು ದುರುಪಯೋಗ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಏನಂತಂದ್ರೆ ಎಲ್ಲೇ ಒಂದ್ ಕಡೆ ಹೋದಾಗ ಯೋಧರಿಗೆ ಒಂದು ಬಹಳ ಒಳ್ಳೆ ಮರ್ಯಾದೆ ಇರುತ್ತೆ. ಆದ್ರೆ ಈ ತರ ಪ್ರಕರಣ ಬಂದಾಗ ಎಲ್ಲೋ ಒಂದ್ ಕಡೆ ಅವ್ರ ಮ್ಯಾಗಿಂದ ಒಂದು ಮರ್ಯಾದೆ ಕೂಡ ಕಮ್ಮಿ ಆಗುತ್ತೆ ಅಂತ ಅಲ್ಲಿ ಭಾರತೀಯ ಜನರು ಹೇಳ್ತಾ ಇದಾರೆ. ನಾವು ಯಾರಿಗೆ ನಂಬರು, ದೇಶದಲ್ಲಿ ದೇಶ ಕಾಯ್ದೆ ಬಂದಂತ ಸೈನಿಕ ಗೊತ್ತಾ ನಮ್ಮ ಪಕ್ಕದಲ್ಲಿ ಇದ್ಕೊಂಡು ನಮ್ಗೆ ಮೋಸ ಮಾಡಿದಾನೆ ಅಂತ ಹೇಳಿ ಒಂದು ಬಹಳ ಬೇಜಾರಲ್ಲಿ ಇದಾರೆ ಅಲ್ಲಿ ಭಾಲ್ಕಿ ಜನರು. ಇಲ್ಲ ಅವರು ಏನಂದ್ರೆ ಆ ಬಾಡಿಗೆ ಮನೆ ಏನು ಸುಮಾರು 5ರಿಂದ 10 ವರ್ಷ ಒಂದೇ ಮನೆಯಲ್ಲಿ ಬಾಡಿಗೆ ಇದ್ರು. ಹಾಗಾಗಿ ಅಲ್ಲಿನ ಅಷ್ಟು ಜನರಿಗೆ ಅವರು ತುಂಬಾ ಆತ್ಮೀಯತೆಯಾಗಿ ಬೆಳೆದಿದ್ರು.
Okay
ಆತ್ಮೀಯತೆ ಬೆಳೆದಾಗ ಅವರು ಎಲ್ಲೋ ಒಂದ್ ಕಡೆ ಇವ್ರ ಮೇಲೆ ನಂಬಿ ತನ್ನ ದುಡ್ಡನ್ನು ಕೊಟ್ಟು ಗೊತ್ತಾ ಸಾಕಷ್ಟು ಒಂದು ಹೈರಾಣ ಆಗಿದ್ದಾರೆ ಅಂತ ಹೇಳ್ಬೋದು Sharath.
okay, thank you Rajkumar ಡೀಟೇಲ್ಸ್ಗಾಗಿ.